ಏನಾಯ್ತಾ ಕೇಸೀಗ? ರಾಜಿ ಸಾಯಿಸ್ಬಿಟ್ಟಲ್ಲ, ಅವನ ಜೊತೆ ಇನ್ ಹೆಂಗ್ ರಾಜಿ ಮಾಡ್ತಾನೆ? ಏನು ಡೆಡ್ ಬಾಡಿ ಜೊತೆ ರಾಜಿ ಮಾಡ್ತಾನೆ?
ಅಂದ್ರೆ ಅವರೆಲ್ಲ 8-9 ಮಂದಿ ಇದಾರೆ. ನಮ್ಮ ಭೂಮಿ ಕೇಳೋದಕ್ಕೆ.
ನೀನ್ ಯಾವ ವಿಚಾರಕರ ಜಗಳ ಮಾಡೋ, ಜಗಳ ಜಗಳನೇ, ಅರ್ಥ ಆಯ್ತಾ? ಕರೆಕ್ಟ್ ಆಗಿ ಮುಂದಿನ ದಿನಗಳಲ್ಲಿ ಇದ್ರೆ ಅನುಕೂಲ ಮಾಡ್ಕೊಡ್ತೀವಿ, ಇಲ್ಲ ಅಂತ ಹೇಳಿದ್ರೆ ಮತ್ತೆ ಇದೇ ಕಂಟಿನ್ಯೂ. ಏನ್ ಕಾಲ್ ಮುಗಿಯೋದ್ ಬೇಡ, ಕರೆಕ್ಟ್ ಆಗಿರೋ ಸೊಸೈಟಿಲಿ ಸಾಕು. ಎಷ್ಟಿದೆ ಕೇಸ್? ಯಾವ್ದು ಎಲ್ಲಿ?
Mobile switch off ಮಾಡಿದ್ರೆ ಮೊಬೈಲ್.
ಏನ್ ಎಷ್ಟು ವರ್ಷ ಆಯ್ತು? ಎಷ್ಟು ವರ್ಷ? ಅದ್ ಬಿಟ್ರೆ ಬೇರೆ ಯಾವ್ದು ಕೇಸ್? ಏ ನೋಡ್ರಿ, ಅದಾದ್ಮೇಲೆ ಯಾವ್ದಾರ ಕೇಸ್ ಇದೆ?
ಇಲ್ಲ ಸರ್, ಒಂದೇ ಸರ್, 250 ಕೇಸ್.
ಒಂದೇ ಕೇಸ್ ಇರೋದ? ಏನ್ ಬಂದಿದೆ ಬುದ್ಧಿ? ಬುದ್ಧಿ ಏನ್ ಬಂದಿದೆ? ಹೆಂಗಿದ್ದೀರ ನಂಗೆ ಆಕ್ಟಿವ್ ಇನ್ಆಕ್ಟಿವ್ ಎಲ್ಲ ಗೊತ್ತ. ನೀಟಾಗಿ ಇಟ್ಟಿದ್ಯಲ್ಲಪ್ಪ ಬೆಂಕಿ, ಅಷ್ಟ್ ಧೈರ್ಯ ಐತೆ, ಮಾಡಿ ನೋಡೋಣ. ಅದು ಬಿಟ್ರೆ ಇನ್ಯಾವ ಕೇಸ್? ಏಕೆ ಟ್ಯಾಟೂಗಳೆಲ್ಲ? ಅದು ಬಿಟ್ರೆ ಎಷ್ಟು ಕೇಸ್?
ಒಂದೇ ಸರ್,
ಯಾರು
ಶಿವಪುರ್ ಸಾಹೇಬ್ ಅಂತ
ಮುಂದೆ ಈಗ ಏನ್ ಮಾಡ್ತೀಯ? ಹೌದಾ, ನಗು ಬರ್ತದೇನಾ? ನಿಂಗೂ ನಿಂಗೂ ಬರ್ತದೇನಾ? ಒಳಗೋಗ್ಬೇಕಂತ ಮತ್ತೆ ಈಗ ಎಲ್ಲಿದೆ ಈಗ?
ಹೋಗ್ಬೇಡ ಅಂತ ಹೇಳಿ ಪರೇಡ್.
ಕಳಿಸಿ ವಾಪಸ್ ಹೋಗ್ಲಿ ಅವ್ನು.
ಇಲ್ಲ, ಹೋಗ್ತಾ.
ಮತ್ತಲ್ಲಿ bengaluru ಲ್ಲಿ ಅಲ್ಲಿ ವಾಸ ಮಾಡೋದು
ಮಾಗಡಿ ಸರ್.
ಮಾಗಡಿ ಪೊಲೀಸ್ನವ್ರಿಗೆ ಒಂದು ಇಂಟಿಮೇಷನ್ ಕೊಡ್ರಿ.
ಮಾಗಡಿ ಅಲ್ಲಿ.
ರಾಜಶೇಖರ್, ಏ ನೋಟ್ ಮಾಡೋದು
ಪ್ಲೀಸ್ ಸರ್.
ಈಗ ಅನ್ನಿಸ್ತಿದ್ಯಾ ಮಾಡ್ಬೇಕು ಅಂತ? ಅವಾಗ ಅನ್ನಿಸ್ತು, ಅವಾಗ ಅನ್ಸಿಲ್ಲ, ಇವಾಗ ಅನ್ಸಿಲ್ಲ, ಆದ್ರೂ ಜಗಳ ಆಯ್ತು. ಹಾ, ಹೌದಾ? ಅನ್ಯಾಯ ಆಯ್ತಾ? ಏನ್ ಈಗ ಏನ್ ಮಾಡ್ತಿದ್ಯಾ? ಎಷ್ಟು ವರ್ಷದಿಂದ? 12 ವರ್ಷದಿಂದ. ಅದಾದ್ಮೇಲೆ ಯಾವ್ದಾರ ಕೇಸ್ ಆಗಿದೆ ನಿಮ್ಗೆ? ಕೇಸ್ ಮುಗ್ದಿದ್ಯಾ? ಮುಗ್ದಿಲ್ವಾ? ಮುಗ್ದಿದೆ. ಅಲ್ಲ, ಪ್ಯೂಮಾನ ಕೋಮನ ಹೇಳು, ನಾವು ಕನ್ನಡದಲ್ಲೇ ಮಾತಾಡ್ತೀವಿ. ಹೇಳು.
ಮಾತಾಡ.
ನಿನಗ್ ಬರಲ್ಲ, ಮತ್ ಬೇರೆಯವ್ರಿಗೆ ಹೆಂಗೆ ಹೆಸರಿಲ್ಲ ನೀನು? ಬಿಟ್ಟು ಯಾವ ಕೇಸ್? ವಾಚ್ ಹಿಡ್ಬೇಕು. ಬಾಂಡ್ ಆಗಿದ್ಯಾ? ಏನ್ ಕೆಲಸ ಮಾಡ್ತೀಯ ಈಗ? ಪೇಂಟಿಂಗ್. ಯಾರು ಈಗ ನಿಮ್ ಮೇಸ್ತ್ರಿ ಯಾರು? bengaluru ಲ್ಲಿ. bengaluru ಲ್ಲಿ ಯಾವ ಏರಿಯಾ? ಸುಂಕದಕಟ್ಟೆ. ಎಷ್ಟು ದಿನದಲ್ಲಿ ಮಾಡ್ತೀಯ? 4 ವರ್ಷದಿಂದ ಅಲ್ಲೇ ಇದೆಯಾ?
ಇಲ್ಲ ಸರ್, ಹೋಗಲ್ಲ.
ಇಲ್ಲಿ ಬಂದಾಗ ಇಂತ ಅಲ್ಕ ಕೆಲಸ ಮಾಡೋದು.
ಇಲ್ಲ ಸರ್.
ಬಂದ್ಬಿಟ್ಟು ಇಲ್ಲಿ ಏನೋ ಮಾಡ್ಬಿಟ್ಟು ಇಲ್ಲಿ ಅವ್ರಿಗೆ ಹೆಸರು ಕೆಡಿಸ್ಬಿಟ್ಟು ಹೋಗ್ಬಿಡೋದು ಬೇರೆ ಕಡೆಗೆ. ಹಾ, ಟ್ಯಾಟೋ ಹಾಕ್ಸ್ಕೊಂಡಿದ್ದೀನ? ಅವನ್ ಯಾರು ಇನ್ನೊಬ್ಬ? ಎಲ್ಲಿದ್ದಾನ ಅವನು? ಹೇಳಿ ಬಂದಿಲ್ವಾ? ಕರೆಸ್ಬೇಕು ಇವ್ರು. ಯಾರಿಗೆ? ಯಾರ್ಯಾರಿಗೆ? ಓ, ಗಲಾಟೆ ಆದ ತಕ್ಷಣ ತಿರ್ಕೊಂಡ್ಬಿಟ್ನಾ? ಏನ್ ಮಾಡ್ದೆ? ಯಾರಿಗೆ? ಏನ್ ಅವನ ಹೆಸರು? ಓ, ಹೆಸರುನು ಗೊತ್ತಿಲ್ಲ. ಕುಡಿದ್ಬಿಟ್ರೆ ಮನುಷ್ಯರೇ ಅಲ್ಲಲ್ಲ. ನೀನ್ ಕುಡಿಯೋದ್ ಬಿಟ್ಟಿದ್ಯಾ ನೀನು? ಮದ್ವೆ ಆಗಿದ್ಯಾ? ಮದ್ವೆ ಆಗಿಲ್ಲ. ಎಷ್ಟು ವಯಸ್ಸಿಗೆ? 29. ನಿಮ್ ಅಪ್ಪ ಅಮ್ಮ ಇದ್ದಾರಾ? ಮತ್ ಯಾರ ಜೊತೆಗೆ ಇರ್ತೀಯ? ಅಣ್ಣ, ಅತ್ತಿಗೆಮ್ಮ. ಇವ್ರ ಅಣ್ಣ ನಂಬರ್ ಇಸ್ಕೊಳ್ರಿ.